ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ನ ನೋಡೋರು ಹೊಸಬರಾಗಿದ್ರಿ ಅಂತಂದ್ರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ರಿ ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡ್ರಿ. ಯಾಕಂತಂದ್ರೆ ನಾವು ಹಾಕುವಂಥ ವಿಡಿಯೋಗಳು ಮೊದಲೇದಾಗಿ ನೋಟಿಫಿಕೇಶನ್ ನಿಮ್ಗೆ ಬರ್ತಾವು. ಜೊತೆಗೆ ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಕುಟುಂಬಕ್ಕೆ ನಮ್ಮ ಚಾನಲನ್ನು ಶೇರ್ ಮಾಡ್ರಿ, ಹೆಚ್ಚಾಗಿ ವೀಕ್ಷಣೆಗಳನ್ನು ನೋಡ್ರಿ ಮತ್ತು ಜೊತೆಗೆ ಸಂಪೂರ್ಣ ವಿಡಿಯೋವನ್ನು ನೋಡ್ರಿ. ಬಹಳ ಇರಂಗಿಲ್ಲ ನಮ್ಮ ವಿಡಿಯೋಗಳು, ಹಬ್ಬಬ್ಬ ಅಂದ್ರೆ ಒಂದು ಹತ್ತು ನಿಮಿಷದ ಒಳಗೆ ಇರ್ತಾವು. ಪೂರ್ತಿ ವಿಡಿಯೋ ನೋಡಿದ್ರಿ ಅಂತಂದ್ರೆ ನಾ ಹೇಳೋ ವಿಷಯ ಸಂಪೂರ್ಣವಾಗಿ ನಿಮ್ಗೆ ಅರ್ಥ ಆಗ್ತತಿ. ಅರ್ಧ ವಿಡಿಯೋ ಅಷ್ಟ ನೋಡಿ ಹೋದ್ರಿ ಅಂತಂದ್ರೆ ವಿಷಯ ಕಂಪ್ಲೀಟ್ ಆಗಿ ನಿಮ್ಗೆ ತಿಳಿಯುವುದಿಲ್ಲ. ನಿಮ್ಮ ಪ್ರೋತ್ಸಾಹ ನಮಗೆ ಯಾವಾಗಿದ್ರೂ ಬಹಳ ಮುಖ್ಯ ಐತಿ. ಒಂದು ದೊಡ್ಡದಾದಂಥ ಮರ ಇರ್ತತಿ. ಆ ಮರ ಸಾಕಷ್ಟು ವರ್ಷಗಳ ಒಂದು ಇತಿಹಾಸವನ್ನ ಹೊಂದಿರತಕ್ಕಂಥ ಮರ. ಹಂಗ ಅದ್ರ ಬೀಜ ಬಿದ್ದು ಅದ್ರ ಪಕ್ಕಕ್ಕ, ಅದ್ರ ಬೀಜ ಬಿದ್ದು ಅದ್ರ ಪಕ್ಕಕ್ಕ, ಜೊತೆಗೆ ಅದ್ರ ಅದೇ ಜ ಜಾಸ್ತಿ ಸಸಿಗಳು ಎಲ್ಲ ಮರಗಳಾಗಿರ್ತಾವು. ಮರಗಳಾದಾಗ ಸಹಜವಾಗಿ ಆ ಮರದ ಕೆಳಗಡೆ ಏನಿರ್ತದ್ರಿ ಅಂತಂದ್ರ ಒಣಗಿದ ಎಲೆಗಳು, ಹಸಿ ಎಲೆಗಳೆಲ್ಲ ಅಂದ್ರ ಆ ಹಳದಿ ಆಗಿರ್ತಕ್ಕಂಥ ಎಲೆಗಳು ಬಿದ್ದು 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 ಏನಾಗಿರ್ತತಿ ಅಂತಂದ್ರ ಜನರಿಗೆ ಓಡಾಡ್ಲಕ್ಕ ಅವಕಾಶ ಇರಂಗಿಲ್ಲ. ಯಾರ ಬಂದ ಗಿಡದ ಹತ್ರ ಕೂಡ್ಬೇಕಂತಂದ್ರ ಓ ಇಲ್ಲಿ ಜಾಗ ಇಲ್ಲ, ಎಲ್ಲ ಕೆಸರೈತಿ, ಗಲೀಜೈತಿ ಅಂತ ಹೇಳಿ ಏನ್ ಮಾಡ್ತಿರ್ತಾರ, ಕುಂದ್ರಲಾರ್ದೆ ಎದ್ದು ಹೋಗ್ತಿರ್ತಾರ. ನೋಡ್ತಾರ ಗಿಡ ಎಲ್ಲ ಚಂದ ಐತಿ, ಬಾಳ ಖುಷಿ ಪಡ್ತಿರ್ತಾರ ಗಿಡ ನೋಡಿ. ಗಿಡದ ಕೆಳಗೆ ಎರಡ್ ನಿಮಿಷ ನೆರಳಿ ಕುಂಡ್ರುನು ಅಂತಂದ್ರ ಇಲ್ಲ ಇಲ್ಲೆಲ್ಲ ಗಲೀಜ್ ಭಾಳ ಐತಿ, ಏನೋ ವಾಸನೆ ಬರ್ತೈತಿ, ಹಸಿ ಹಸಿ ಐತಿ, ಇಲ್ಲೆಲ್ಲ ಸ್ವಚ್ಛ ಇಲ್ಲ ಅಂತ ಹೇಳಿ ತಿಳ್ಕೊಂಡು ಏನ್ ಮಾಡ್ತಿರ್ತಾರೆ ಅಂತಂದ್ರ ಹಂಗ ಹೋಗ್ತಿರ್ತಾರ. ಇದನ್ನೆಲ್ಲ ವೀಕ್ಷಣೆ ಮಾಡಿರ್ತಕ್ಕಂತಹ ಆ ಗಿಡದೊಳಗಿರ್ತಕ್ಕಂಥ ಒಂದು ಚಿಗುರೆಲೆ ಏನ್ ಮಾಡ್ತದ ಅಂತಂದ್ರ ಕೆಳಗ್ ಬಿದ್ದಿರ್ತಕ್ಕಂತಹ ಎಲೆಗಳಿಗೆ ಬೈಯಾಕ್ ಶುರು ಮಾಡ್ತತಿ. ನೀವ್ ಇರೋದ್ರಿಂದ ಇಲ್ಲಿ ಯಾರು ಬಂದ್ ಕುಂಡ್ರಾಕತ್ತಿಲ್ಲ, ನಾ ನಮ್ಮ ಸೌಂದರ್ಯವನ್ನು ನೋಡುವಂತ ಜನ ಕೆಳಗ್ ಕುಂತು ನಮ್ ನೆರಳೊಳಗ ಒಂದ್ ಎರಡ್ ನಿಮಿಷ ಕುಂತು ವಿಶ್ರಮಿಸಿ ಹೋಗ್ಬೇಕು ಅಂತ ಆಸೆ ಪಡ್ತಾರೋ. ಆದ್ರ ನೀವೆಲ್ಲ ಒಣಗಿರಿ, ಕೆಳಗ್ ಬಿದ್ದಿರಿ, ನೀವೇನ್ ಮಾಡಾಕತ್ತೀರಿ, ನಮ್ಮ ಅಸ್ತಿತ್ವಕ್ಕ ನೀವು ಏನ್ ಮಾಡಾತ್ತೀರಿ, ಧಕ್ಕೆ ತರಾಕತ್ತೀರಿ. ನಮಗ ಎಷ್ಟೇ ನಾವ್ ಚಂದ ಇದ್ರು ಕೂಡ ಕೆಳಗ ಸ್ವಚ್ಛ ಇಲ್ಲ ಅನ್ನೋ ಒಂದ ಕಾರಣಕ್ಕ ಜನ ನಮ್ ಜೊತೆ ಇನ್ನೂ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಕ್ ಆಗತ್ತಿಲ್ಲ. ನೀವ್ ಯಾಕೆ ಎಲ್ಲಾರ ಹೋಗ್ಬಿಡ್ಬಾರ್ದು, ನೀವ್ ಯಾಕೆ ಇನ್ನೂ ಇಲ್ಲೇ ಇದ್ದೀರಿ, ನಮ್ದೆಲ್ಲಾ ಹೊಲಸ್ ಮಾಡಾಕತ್ತೀರಿ, ನಮ್ಮ ವಾತಾವರಣವನ್ನೆಲ್ಲ ಕೆಡ್ಸಾಕತ್ತೀರಿ ಅಂತೇಳಿ ಮನಸ್ಸೋ ಇಚ್ಛೆ ಏನ್ ಮಾಡ್ತತಿ ಆ ಚಿಗುರೆಲೆ ಅಂತಂದ್ರ ಕೆಳಗ್ ಬಿದ್ದಿರ್ತಕ್ಕಂತಹ ಎಲಿಗಳಿಗೆ, ಆಗತಾನೆ ಬಿದ್ದಿರ್ತಕ್ಕಂತಹ ಹಳದಿ ಎಲಿಗಳಿಗೆ ಬಾಯಿಗೆ ಬಂದಂಗ ಬೈತತಿ. ಬೈದಕ್ಕ ಇಲ್ಲಿ ಆ ಎಲೆ ಕೆಳಗೆ ಬಿದ್ದ ಎಲೆಗಳಿಗೆ ಬಹಳ ಮನ್ಸಿಗೆ ನೋವಾಗ್ತದ. ಆದ್ರೆ ಏನ್ ಮಾಡುದು, ಅವು ಮರದಿಂದ ಉದುರಿ ಕೆಳಗನ ಬೀಳ್ಬೇಕಲ್ಲ, ಏನು ಮಾಡಕ್ಕಾಗಂಗಿಲ್ಲ. ವಿಚಾರ ಮಾಡ್ತಾರ ತಮ್ಮೊಳಗ, ಓ ನಮ್ಮ ನಾ ನಮ್ಮಿಂದಾಗಿ ನಮ್ಮ ಮಕ್ಕಳಿಗೆ ಕಷ್ಟ ಆಗಾಕತ್ತೈತಿ, ಅದಕ್ಕೆ ನಾವ್ ಇಲ್ಲಿಂದ ಹೋಗ್ಬಿಡೋಣ ಅಂತ ಯೋಚನೆ ಮಾಡ್ತಾವ ಈ ಕೆಳಗ್ ಬಿದ್ದಿರ್ತಕ್ಕಂಥ ಎಲೆಗಳು. ಆದ್ರ ಹೋಗ್ಲಿಕ್ಕೆ ದಾರಿ ಬೇಕಲ್ಲ, ಸುಮ್ ಸುಮ್ನೆ ಹೋಗಕ್ಕಾಗಂಗಿಲ್ಲ. ಅವ್ರು ಇದೇ ರೀತಿ ಯೋಚನೆ ಮಾಡುವಷ್ಟೊತ್ತಿಗೆ ದೊಡ್ಡ ಬಿರುಗಾಳಿ ಬೀಸ್ತತಿ. ಬಿರುಗಾಳಿ ಬೀಸಿ ಏನ್ ಮಾಡ್ತದ ಅಂತಂದ್ರೆ ಎಲ್ಲಾ ಎಲೆಗಳು ಒಂದೇ ಸಮನ ಕಿತ್ಕೊಂಡು ಹೋಗ್ಬಿಡ್ತಾವ. ಕಿತ್ಕೊಂಡು ಹೋಗ್ತಾವು. ಅಲ್ಲಿ ಕೆಳಗೆ ದೊಡ್ಡ ಗಿಡದ ಕೆಳಗೆಲ್ಲ ಸ್ವಚ್ಛವಾಗಿ ಸುಂದರವಾಗಿ ಕಾಣಕ್ ಶುರು ಆಗ್ತತಿ. ಏನು ಹೊಲಸು ವಾಸನೆ ಬರಂಗಿಲ್ಲ, ಕೆಸರಿರಂಗಿಲ್ಲ, ಯಾರ ಬೇಕಂದ್ರೂ ಬಂದ್ ಕೂಡ್ಬೋದು, ಮಾಡ್ಬೋದು. ಈ ರೀತಿಯಾಗಿ ಏನಾಗ್ತತಿ ಪರಿಣಾಮ, ಅಲ್ಲಿರ್ತಕ್ಕಂಥ ಪ್ರಕೃತಿ ಸ್ವಲ್ಪ ಸ್ವಚ್ಛ ಆಗ್ತತಿ. ಸ್ವಚ್ಛ ಆಗ್ತತಿ ಆಗ್ತತಿ ದಿನ ಕಳ್ದಂಗ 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 ಏನಾಗ್ತತಿ, ಗಿಡದ ಸೌಂದರ್ಯ ಕಡಿಮೆ ಆಗಕ್ ಶುರು ಆಗತ್ತ. ಕಡಿಮೆ ಆಗಕ್ ಶುರು ಆಗತ್ತ. ಎಷ್ಟೇ ಚಿಗುರೆಲೆಗಳಿದ್ರು ಕೂಡ ಅವು ಒಣಗಾಕ್ ಶುರು ಮಾಡ್ತಾವು. ಅದ್ರೊಳಗಿರ್ತಕ್ಕಂಥ ಹಣ್ಣು ಬಿಡುದು ಕಡಿಮೆ ಆಗ್ತತಿ, ಹೂ ಕಡಿಮೆ ಆಗ್ತತಿ, ನೆರಳು ಕಡಿಮೆ ಆಗ್ತತಿ. ಸೊ ಟೋಟಲಿ ಮೊದಲು ಎಷ್ಟು ಜನ ಆ ಗಿಡವನ್ನ ಮರವನ್ನ ಇಷ್ಟಪಡ್ತಿದ್ರಲ್ಲ, ಅಷ್ಟೇ ಆ ಮರ ಏನ್ ಮಾಡ್ತಿದ್ರು, ಯಾಕೋ ಒಣಗೇತ ಅನ್ನೋದು ಹೋಗ್ಬಿಡುದು, ಜಸ್ಟ್ ನಿಂದ್ರುದು ಒಣಗೇತಲ್ಲ ಗಿಡ ಅನ್ನೋದು ಹೋಗ್ಬಿಡುದು ಮಾಡಕ್ ಶುರು ಮಾಡ್ತಾರೆ. ಇದನ್ನೆಲ್ಲ ನೋಡಿರ್ತಕ್ಕಂಥ ಚಿಗುರೆಲೆಗೆ ಡೌಟ್ ಬರಕ್ ಶುರು ಆಗತ್ತೆ, ಯಾಕೆ ಹಿಂಗ ಆಗತೈತಿ, ನಾವೆಲ್ಲ ಚಂದ ಅದೀವಲ್ಲ, ನಾವೆಷ್ಟು ಸೌಂದರ್ಯ ಯುತವಾಗಿದ್ವಿ, ಯಾಕೆ ನಮ್ ಸೌಂದರ್ಯ ಕ್ಷೀಣಿಸಾಕತೈತಿ, ಯಾಕೆ ನಮ್ ಗಿಡದಾಗ ಹೂ ಆಗಾಕತ್ತಿಲ್ಲ, ಯಾಕೆ ನಮ್ ಗಿಡದಾಗ ಹಣ್ಣು ಆಗಾಕತ್ತಿಲ್ಲ, ಯಾಕೆ ನಮ್ ನೆರಳು ಎಲ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಕೊಡಾಕತ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೈತಿ. ಯೋಚನೆ ಮಾಡ್ಬೇಕಾದ್ರ ಅಲ್ಲೊಬ್ರು ಸಾಧು ಮಹಾರಾಜರು ಹಾದು ಹೋಗ್ತಿರ್ತಾರ. ಅವ್ರನ್ನ ತಡೆದು ಕೇಳ್ತತೆ ಆ ಗಿಡ. ಕೇಳಿ, ಇಲ್ಲ ಸಾಧುಗಳೇ, ನಂದೊಂದ್ ಪ್ರಶ್ನೆ ಐತಿ, ನೀವು ಉತ್ತರ ಕೊಡ್ಬೇಕು ಅಂದಾಗ, ಕೇಳು, ಏನ್ ಪ್ರಶ್ನೆ ಕೇಳು ಅಂತ ಸಾಧುಗಳು ಹೇಳ್ತಾರೋ. ಈ ಒಂದ್ ಸ್ವಲ್ಪ ದಿನಗಳ ಮುಂಚೆ ಇಲ್ಲೆಲ್ಲ ಬಾಳ್ ಚಂದ ಇತ್ತು, ನಾವ್ ಸೌಂದರ್ಯವಂತವಾಗಿದ್ವಿ, ನಮ್ಮ ಗಿಡದ ಸೌಂದರ್ಯವನ್ನು ನೋಡಿದವ್ರು ಎಲ್ಲರೂ ಬಾಳ್ ಮನ್ಸಿಗೆ ಹಿತ ಆಗ್ತತಿ, ಮುದ ಕೊಡ್ತತಿ ಅಂತೇಳಿ ನಿಂತು ನೋಡಿ ನಮ್ಮನ್ನ ಇಷ್ಟಪಟ್ಟು ನಮ್ ಜೊತೆ ಫೋಟೋ ಗಿಟೋ ಎಲ್ಲ ತಕ್ಕೊಂಡು ಜೊತೆಗೆ ಮತ್ತೆ ತಮ್ಮ ಕುಟುಂಬದವ್ರನ್ನು ಕರ್ಕೊಂಬಂದು ಇಲ್ಲೆಲ್ಲ ಕಾಲ ಕಳೀತಿದ್ರು. ಆದ್ರೆ ಇತ್ತೀಚೆಗೆ ಯಾಕೋ ನಾವು ಒಣಗಿ ಹೊಂಟಿವಿ, ನಮ್ ಸೌಂದರ್ಯ ಕ್ಷೀಣಿಸಾಕತೈತಿ, ಅಷ್ಟ ಅಲ್ದ ನಮ್ಮಲ್ಲಿ ಗಿಡ ನಮ್ ಗಿಡದಾಗ ಬಿಡುವಂತ ಹೂವು ಹಣ್ಣು ಕೂಡ ಕಡಿಮೆ ಆಗೈತಿ, ನಾವ್ ಯಾರಿಗೂ ನೆರಳು ಕೊಡಾಕ್ ಆಗಾಕತ್ತಿಲ್ಲ, ಎಲ್ಲಿ ನಮ್ಮ ಆಯಸ್ಸು ಕಡಿಮೆ ಆಗಾಕತ್ತೈತು ಅಂತ ನಮಗ್ ಭಾವನೆ ಬರಾಕತೈತಿ. ಆದ್ರ ಕಡಿಮೆ ಆಗುವಷ್ಟು ಆಯಸ್ ನಮ್ದಿಲ್ಲ. ನಮ್ ಹಿರಿಯರೆಲ್ಲ ಬರೇ ಬೆಳೆಯೋದಷ್ಟಲ್ಲ, ಬೆಳೆದು ಬಲುತು ಹಳದಿಯಾಗಿ ಆಮೇಲೆ ಉದ್ರಿ ಕೆಳಗ್ ಬಿದ್ದಾರ. ಆದ್ರೆ ನಾವು ನೋಡಿದ್ರೆ ಈಗ ಬೀಳ್ತೀವೇನೋ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಬೀಳ್ತೀವೇನೋ ಅನ್ನುವಂತ ಭಯ ಕಾಡಾಕತೈತಿ. ಯಾಕೆ ಹಿಂಗ ಆಗತೈತಿ, ಯಾರ್ದೋ ದೃಷ್ಟಿ ಕೆಟ್ಟ ದೃಷ್ಟಿ ಬಿದ್ದೈತಿ ನಮ್ಮ ಮ್ಯಾಲ ಅಂತ ನನಗ್ ಅನ್ಸಾಕತೈತಿ ಅಂತ ಆ ಎಲೆ ಚಿಗುರೆಲೆ ಏನ್ ಹೇಳ್ತೈತಿ, ಆ ಸಾಧುಗಳಿಗೆ ತನ್ನ ಸಮಸ್ಯೆಯನ್ನ ವಿವರಿಸ್ತೈತಿ. ಅದಕ್ಕ ಸಾಧುಗಳು ಹೇಳ್ತಾರ, ನೀವೆಲ್ಲಾ ಚಂದ ಇದ್ರಲ್ಲ, ಅವಾಗ ನಿಮ್ ಹಿರಿಯರ್ ಎಲ್ಲಿದ್ರು ಕೇಳ್ತಾರ ಅವ್ರು. ನಿಮ್ ಹಿರಿಯರ್ ಎಲ್ಲಿದ್ರು ಅಂದ್ರೆ, ಇಲ್ಲ ಇಲ್ಲೇ ಬಿದ್ದಿದ್ರು, ನಮ್ ಕಾಲಡಿಯಲ್ಲೇ ಬಿದ್ದಿದ್ರು, ನಮ್ ಗಿಡದ ಕೆಳಗ ಬಿದ್ದಿದ್ರು ಅವ್ರು. ಅವ್ರು ಬಿದ್ದಿದ್ದಕ್ಕ ನಾನೇ ಮಾತಾಡಿ ಏನ್ ಮಾಡ್ದೆ, ಅವ್ರು ಬಂದ್ ಅವ್ರು ಬಿದ್ದಿದ್ದಕ್ಕ ಇಲ್ಲೆಲ್ಲ ವಾಸನೆ ಬರ್ತಿತ್ತು ಅಂತ ಹೇಳಿ ಜನ ಯಾರು ಕೂಡ್ತಾ ಇರ್ಲಿಲ್ಲ. ಅದಕ್ಕ ಅವ್ರಿಗೆ ನಾನ್ ದೇವ್ರು ಇಲ್ಲಿಂದ ಹೊರಟು ಹೋಗ್ಯಾರ. ಅದಕ್ಕ ಆ ಸಾಧುಗಳು ಹೇಳ್ತಾರ, ನಿನ್ನ ತಪ್ಪಿನ ಪ್ರತಿಫಲವನ್ನ ಇವಾಗ ನೀ ಅನುಭವ್ಸಾಕತ್ತಿ. ಏನಿಲ್ಲ, ಅಲ್ಲಿ ನಿನ್ ಹಿರಿಕರು ಬಿದ್ದಿದ್ರು, ಅದರಿಂದ ಹೊಲಸಾಗ್ತಿತ್ತು, ವಾಸನೆ ಬರ್ತಿತ್ತು, ಕೆಸರಾಗ್ತಿತ್ತು ಅನ್ನೋದಷ್ಟ ನಿನಗ್ ಗೊತ್ತಾಕಿತ್ತು. ಎಷ್ಟೇ ಬಿರಿ ಬಿರಿ ಬಿಸಿಲಿದ್ರು ಕೂಡ ಆ ಎಲ್ಲಾ ತಮ್ಮ ಹಿರಿಯರು ಕೂಡಿ ನಿಮ್ ಹಿರಿಯರು ಕೂಡಿ ಏನ್ ಮಾಡ್ತಿದ್ರು ಅಂತಂದ್ರ, ಗಿಡಕ್ಕ ಒಂದು ಹಸಿ ಒಂದ್ ಏನ್ ಬೇಕಲ್ಲ, ಯಾವಾಗ್ಲೂ ಒಂದ್ ಹಸಿಯಾಗಿರ್ತಕ್ಕಂತ ಒಂದು ಪ್ರದೇಶ ಬೇಕಲ್ಲ ಗಿಡಕ್ಕ, ಅದನ್ನ ನಿಮ್ ಹಿರಿಯರು ರಕ್ಷಣೆ ಮಾಡ್ಕೊಂಡ್ ಇಟ್ಕೋತಿದ್ರು. ವಾ ಹನ್ನೆರಡು ತಿಂಗಳು ಮಳಿ ಆಗಂಗಿಲ್ಲ, ವರ್ಷದ ಹನ್ನೆರಡು ತಿಂಗಳು ಮಳಿ ಆಗಂಗಿಲ್ಲ, ಬಿದ್ದ ತಕ್ಷಣ ಬೇರೆ ಎಲ್ಲೋ ಹಾರ್ ಹೋಗ್ಬೋಡ್ ಹಾಕ್ಬೋದಾಗಿತ್ತು ಅವ್ರು. ಆದ್ರ ಅವ್ರೇನ್ ಮಾಡ್ತಿದ್ರು ಅಂದ್ರೆ ಬಿದ್ದು ಇಲ್ಲೇ ಇದ್ದು ವರ್ಷ ವರ್ಷದಾಗ ನಾಲ್ಕು ತಿಂಗಳಾಗುವಂತ ಮಳೆಯನ್ನ ಹಿಡಿದಿಟ್ಕೊಂಡು ವರ್ಷವಿಡೀ ನಿಮಗ ತೇವವನ್ನ, ನಿಮ್ಮ ಗಿಡದ ಬೇರುಗಳಿಗೆ ತೇವವನ್ನ ನೀಡ್ತಾ ಇದ್ರು ಅವ್ರು. ನೀವ್ ಯಾವಾಗ ಅವ್ರನ್ನ ಹೊಡೆದು ಹೊರಗೆ ಹಾಕಿದ್ರಿ, ಸೊ ಅಲ್ಲಿ ತೇವ ಉಳಿಲಿಕ್ಕೆ ಯಾವುದೇ ರೀತಿಯಾದ ಚಾನ್ಸಸ್ ಇಲ್ಲ. ಬಿಸಿಲು ಡೈರೆಕ್ಟ್ ಆಗಿ ಬೇರಿಗೆ ಬೀಳ್ತತೆ, ಬೇರು ಬೀಳುವಂತ ಪ್ರದೇಶಕ್ಕೆ ಬಿಸಿಲು ಬೀಳ್ತತಿ, ಅಲ್ಲಿ ಒಣಗಿ ಹೋಗ್ತತಿ. ಯಾಕಂದ್ರೆ ನೀವು ನಿಮಗಿಲ್ ತಂದು ನೀರಂತೂ ಯಾರು ಹಾಕಕ್ ಆಗಂಗಿಲ್ಲ. ನಿಮ್ ಹಿರಿಯರಿಂದಾನೇ ನೀವು ಇಷ್ಟು ವರ್ಷ ನೀವು ಚಂದ ಕಾಣ್ತಿದ್ರಿ, ಸೌಂದರ್ಯಯುತವಾಗಿ ಕಾಣ್ತಿದ್ರಿ, ಜನರಿಗೆ ಆಕರ್ಷಣೀಯ ಪ್ರಾಯವಾಗಿದ್ರಿ. ಅವ್ರಿಲ್ಲ ಅಂದ್ಮೇಲೆ ನಿಮ್ದೇನೋ ಅಸ್ತಿತ್ವ ಇಲ್ಲ ಅಂತೇಳಿ ಸಾಧುಗಳು ಏನ್ ಮಾಡ್ತಾರ, ವಿವರಣೆ ಮಾಡ್ತಾರ. ಅವಾಗ ತನ್ನ ತಪ್ಪಿನ ಅರಿವಾಗಿರ್ತಕ್ಕಂಥ ಚಿಗುರಲ್ಲಿ ಹೇಳ್ತತಿ, ಇನ್ನೊಮ್ಮೆ ನಾ ಯಾವತ್ತೂ ನಾನು ತಪ್ಪು ಮಾಡಲ್ಲ, ಈ ರೀತಿಯಾದ ತಪ್ಪು ಮಾಡಲ್ಲ, ನಮ್ಮ ಹಿರಿಯರೆಲ್ಲದಾರ ನೀವು ಹೋಗಿ ನೋಡಿ ನಮ್ಮನ್ನ ಕಳಿಸ್ಕೊಡ್ರಿ, ನಾವಿನ್ನ ಎಲ್ಲರೂ ಕೂಡ ಚಂದ ಇರ್ತೀವಿ ಅಂತ ಆ ಚಿಗುರಲ್ಲಿ ಏನ್ ಮಾಡ್ತತಿ, ಆ ಸಾಧುಗಳಿಗೆ ಬೇಡ್ಕೋತದ ಅನ್ನುವಂತಹ ಒಂದು ಕಥೆ. ನಾವ್ ಇದರಿಂದ ಏನ್ ಕಲಿಯಬಹುದು, ಏನ್ ತಿಳ್ಕೋಬಹುದು ಅಂತಂದ್ರ, ಇತ್ತೀಚೆಗೆ ಏನಾಗಕತ್ತಾವ್ರಿ ಅಂತಂದ್ರ ಕೂಡು ಕುಟುಂಬಗಳು, ಅವಿಭಕ್ತ ಕೂಡು ಕುಟುಂಬಗಳು, ವಿಭಕ್ತ ಕುಟುಂಬಗಳು ಕಡಿಮೆ ಆಗಾಕತ್ತಾವ. ಯಾಕಂತಂದ್ರ ಎಲ್ಲರಿಗೂ ಏನಾಗೈತಿ ಅಂತಂದ್ರ ನಾವ್ ಚೆನ್ನಾಗಿರ್ಬೇಕು, ನಾವ್ ಚಂದ ಇರ್ಬೇಕು, ನಾವ್ ಅಷ್ಟೇ ಇರ್ಬೇಕು ಅನ್ನುವಂತಹ ಪ್ರತ್ಯೇಕತಾ ಮನೋಭಾವನೆ ಬೆಳ್ಕೊಂಡ್ ಬಂದ್ಬಿಟ್ಟೈತಿ. ವೃದ್ಧಾಶ್ರಮಗಳು ಈ ಕಾರಣಕ್ಕಾಗಿ ಜಾಸ್ತಿ ಆಗಾಕತ್ತಾವು. ನಾವ್ ತಿಳ್ಕೊಬೇಕು, ನಾವ್ ಈ ಸಮಾಜದೊಳಗ ಇಷ್ಟ ಎತ್ತರಕ್ಕ ಬೆಳೆದೀವಿ, ಇಷ್ಟು ಚಂದ ಅದೀವಿ ಅನ್ನೋದಕ್ಕ ಮುಖ್ಯ ಕಾರಣನೇ ನಮ್ಮ ಹಿರಿಯರು. ಅದು ನಮ್ಮ ತಂದೆ ತಾಯಿ, ಇವ್ರು ಮುಖ್ಯವಾಗಿ ಪಿಲ್ಲರ್, ಮೇನ್ ಪಿಲ್ಲರ್ ಆಗಿರ್ತಾರ. ನಾವ್ ಏನ್ ಮಾಡ್ಬಿಡ್ತೀವಿ ಅಂತಂದ್ರ ಬೆಳಿತಾ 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 ಅವ್ರನ್ನ ನೆಗ್ಲೆಕ್ಟ್ ಮಾಡಕ್ ಶುರು ಮಾಡ್ತೀವಿ. ಯಾಕ ನೆಗ್ಲಿಜೆನ್ಸಿ ನಮ್ಮಲ್ಲಿ ಬರ್ತದ ಅಂತಂದ್ರ ಅವ್ರು ನಮಗ್ ಕೊಡೋಕಿನ ಹೆಚ್ಚಿನ ಸ್ವಾತಂತ್ರ್ಯವನ್ನು ಕೆಲವೊಂದ್ಸರಿ ಕೊಟ್ಟಿರ್ತಾರೆ. ಯಾಕ ಸ್ವಾತಂತ್ರ್ಯವನ್ನ ಕೊಟ್ಟಿರ್ತಾರೆ ನಮಗಂತಂದ್ರ, ನಾವು ಕಲ್ತಿಲ್ಲ ನಮ್ಮ ಮಕ್ಳು ಚೆನ್ನಾಗ್ ಕಲೀಲಿ, ನಾವು ತಿಂದಿಲ್ಲ ನಮ್ಮ ಮಕ್ಳು ಚೆನ್ನಾಗ್ ತಿನ್ಲಿ, ನಾವು ಉಟ್ಕೊಂಡಿಲ್ಲ ನಮ್ಮ ಮಕ್ಳು ಚೆನ್ನಾಗ್ ಉಟ್ಕೊಲಿ, ನಾವು ಓದಿಲ್ಲ ನಮ್ಮ ಮಕ್ಳು ಚೆನ್ನಾಗ್ ಓದ್ಲಿ, ಓ ನಾವ್ ಈ ದೇಶ ಮಾತ್ರ ನೋಡಿವಿ, ಈ ಕರ್ನಾಟಕ ರಾಜ್ಯವನ್ನ ಬಿಟ್ಟು ಬೇರೆ ರಾಜ್ಯ ನೋಡ್ಲಾರ್ದಂತ ಆ ತಂದೆ ತಾಯಿಯ ಮಕ್ಳು ಇವತ್ತ ಅಬ್ರಾಡಿಗೆ ಹೋಗಿ, ಔಟ್ ಆಫ್ ಕಂಟ್ರೀಸಿಗೆ ಹೋಗಿ ತಮ್ಮ ಸ್ಟಡೀಸ್ ಅನ್ನ ಮಾಡಾಕತ್ತಾರ. ಇದ್ರ ಹಿಂದೆ ಏನೈತಿ, ಇದರಿಂದ ಪರಿಶ್ರಮ ಯಾರ್ದೈತಿ, ನಾವು ಬೇರೆ ಗಟ್ಟಿಯಾಗಿರಾಕ, ನಮ್ಮ ಮೇನ್ ಬೇಸ್ಮೆಂಟ್ಗಳು ಗಟ್ಟಿಯಾಗಿರ್ಲಿಕ್ಕೆ ಯಾರೋ ಒಬ್ರು ಶ್ರಮ ಹಾಕಾಕತ್ತಾರ ಅಂತಂದ್ರ ಅವ್ರು ನಮ್ಮ ಹೆತ್ತವರಾಗಿರ್ತಾರ. ನಾವೇನ್ ಮಾಡ್ತೀವಿ, ಅವ್ರು ಹಾಕಿರ್ತಕ್ಕಂಥ ಶ್ರಮವನ್ನ ಬಿಟ್ಬಿಡ್ತೀವಿ. ಇವ್ರು ನಮ್ ಜೊತೆ ಇದ್ರೆ ಇವ್ರು ನೋಡ್ಕೊಳಕ್ ಆಗಂಗಿಲ್ಲ, ಇವ್ರು ನಮ್ ಜೊತೆ ಇದ್ರೆ ನಮಗೇನೋ ಅನ್ಕಂಫರ್ಟೇಬಲ್ ಫೀಲ್ ಆಗ್ತತಿ, ಸೊ ಇವ್ರು ನಮ್ ಜೊತೆಗಿದ್ರೆ ಇವ್ ಕೊನೆವರೆಗೂ ಇವ್ರ ಜೊತೆ ನಾವು ನಮ್ಮ ನಮ್ಮ ಟೈಮನ್ನ ಇವ್ರಿಗೆ ಕೊಡ್ಬೇಕಾಗ್ತತಿ, ಸೊ ನಾವು ನಮ್ಮ ಪರ್ಸನಲ್ ಲೈಫನ್ನ ಲೀಡ್ ಮಾಡಕ್ ಆಗಂಗಿಲ್ಲ, ಹ್ಯಾಪಿಯಾಗಿ ಎಂಜಾಯ್ ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನುವಂತಹ ಈ ಎಲ್ಲಾ ನೂರ ಎಂಟು ಆಲೋಚನೆಗಳನ್ನ ಹೊತ್ತುಕೊಂಡಂತಹ ನಾವುಗಳು ಏನ್ ಮಾಡ್ತೀವ್ರಿ ಅಂತಂದ್ರ ಅವ್ರನ್ನ ಏನ್ ಮಾಡ್ಬಿಡ್ತೀವಿ, ಮನಸ್ಸಿಗೆ ಬಂದಂಗ ಬೈದು ದೂರ ಕಳಿಸ್ಬಿಡ್ತೀವಿ. ಎಲ್ಲಿ ಕಳಿಸ್ತೀವಿ? ವೃದ್ಧಾಶ್ರಮಗಳಿಗೆ ಕಳಿಸ್ಬಿಡ್ತೀವಿ. ಸೊ ನಮ್ಮ ಸೌಂದರ್ಯ ಎಲ್ಲಿ ಹೋಗ್ತದೆ ಅಂತಂದ್ರ, ಯಾಕಂದ್ರ ನಮ್ಮ ಒಂದು ಭವಿಷ್ಯವನ್ನ ಭದ್ರಗೊಳಿಸಿದವರು ನಮ್ಮೊಟ್ಟಿಗೆ ಇರ್ಲಿಲ್ಲ ಅಂತಂದ್ರ ನಾವು ಚಂದಾಗಿ ಕಾಣ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಇವತ್ತು ನಾವು ನಮ್ಮ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಕಳಿಸ್ದಂಗ ನಾಳೆ ನಮ್ಮ ಮಕ್ಕಳು ಕೂಡ ಕಳಿಸ್ತಾರ ಅನ್ನುವಂತಹ ಒಂದೇ ಒಂದು ಕ್ಷಣದ ಆಲೋಚನೆ ನಿಮ್ ತಲೆ ಒಳಗ ಬಂತು ಅಂದ್ರ ಯಾರು ಕೂಡ ತಮ್ಮ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಕಳ್ಸಂಗಿಲ್ಲ.
ಯಾಕಂತಂದ್ರ ನಾವು ಇವತ್ತು ಎಷ್ಟು ಎತ್ತರ ಅದೀವಲ್ಲ ಅಷ್ಟು ಎತ್ತರ ಅವ್ರ ಬೆವರು ಇರ್ತತಿ, ಅವ್ರ ರಕ್ತ ಇರ್ತತಿ, ಅವ್ರ ಶ್ರಮ ಇರ್ತತಿ, ಅವ್ರ ಕನಸು ಇರ್ತತಿ, ಅವ್ರ ಆಸೆಗಳಿರ್ತಾವ. ಸೊ ನಾವು ಅದನ್ನೆಲ್ಲ ಏನು ಕನ್ ಕನ್ಸಿಡರ್ ಮಾಡ್ದೇನೆ ನಾವೇನ್ ಮಾಡ್ಬಿಡ್ತೀವಿ ಅಂತಂದ್ರ ನಾವು ಚಂದ ಕಾಣಬೇಕು, ನಮ್ಮ ಜೊತೆ ನಮಗ್ ಬೇಕಾದಂತಹ ಜನ ಇರ್ಬೇಕು ಅನ್ನುವಂಥ ಒಂದೇ ಒಂದು ಆಸೆಗೆ ಏನ್ ಮಾಡ್ಬಿಡ್ತೀವ್ರಿ ಅಂತಂದ್ರ ನಾವು ನಮ್ಮ ಹೆತ್ತವ್ರನ್ನ ಎಲ್ಲೋ ಇತ್ತೀಚೆಗೆ ಭಾಳ ನೆಗ್ಲೆಕ್ಟ್ ಮಾಡಾಕತ್ತೀವಿ ಅಂತ ನಮಗ ಅನಸ್ತತಿ. ಯೂಶುವಲಿ ಹಳ್ಳಿಗಳ ಒಳಗ ಈ ಪ ಇದೇನ್ ಪರಿಹಾರ ಇದು ಪರಿಣಾಮ ಐತಲ್ಲ ಇದು ಇಲ್ಲ, ಬಟ್ ಸಿಟಿ ಒಳಗೆಲ್ಲ ಜಾಸ್ತಿ ಆಗಿದಾವ್. ನಾವ್ ಎಲ್ಲಿ ಹೋಗ್ತೀವಿ ಅಲ್ಲೆಲ್ಲ ಒಂದ್ ಕಡೆ ವೃದ್ಧಾಶ್ರಮದ ಬೋರ್ಡ್ಗಳನ್ನ ನೋಡ್ತೀವಿ. ಸಾಧ್ಯ ಆದಷ್ಟು ನಮ್ಮ ದೇಶದಲ್ಲಿ ನಮ್ಮ ಸಮಾಜದಲ್ಲಿ ವೃದ್ಧಾಶ್ರಮಗಳು ಕಡಿಮೆ ಆಗ್ಬೇಕು. ಅದು ಕಡಿಮೆ ಆಗ್ಬೇಕು ಅಂತಂದ್ರ ನಮ್ಮ ತಂದೆ ತಾಯಿನ ನಾವು ಪ್ರೀತಿಸೋಕ್ ಶುರು ಮಾಡ್ಬೇಕು. ಅವ್ರನ್ನ ಪ್ರೀತಿಸೋಕ್ ನಾವು ಶುರು ಮಾಡ್ಬೇಕು ಅಂತಂದ್ರ ನಾವ್ ನಮ್ಮನ್ನ ಇಷ್ಟು ಬೆಳೆಸಿದಾರಲ್ಲ, ಅವ್ರು ಎಷ್ಟ್ರ ಮಟ್ಟಿಗೆ ಶ್ರಮ ಹಾಕ್ಯಾರ, ಅವ್ರ ಬೆವರಿನ ಪ್ರತಿಯೊಂದು ಹನಿನೂ ಕೂಡ ಏನ್ ಹೇಳ್ತದ ಅಂತಂದ್ರ ನಮ್ಮ ಶ್ರಮದ ಹಿಂದಿನ ಒಂದು ಕಥೆಯನ್ನ ಹೇಳ್ತತಿ. ಆ ಕಥೆಯನ್ನ ನಾವು ಅರಿತುಕೊಂಡಾಗ ಮಾತ್ರ ಏನಾಗ್ತದೆ ಅಂತಂದ್ರ ಸಾಧ್ಯ ಆದಷ್ಟು ವೃದ್ಧಾಶ್ರಮದ ಬೋರ್ಡ್ಗಳು ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗಬಹುದು ಅನ್ನುವುದು ಇದು ನಮ್ಮ ಅಭಿಪ್ರಾಯ. ಎಲ್ಲದಕ್ಕೂ ನೀವು ಎಲ್ಲರಿಗೂ ಸರಿ ಇದೆ ಐತಿ ಅಂತ ನಾನು ಈ ಮೂಲಕ ಅನ್ಕೋತೀನಿ. ಸೊ ನಾವು ಸಾಧ್ಯ ಆದಷ್ಟು ನಮ್ಮ ಹಿರಿಯರನ್ನ, ನಮ್ಮ ಹೆತ್ತವರನ್ನ, ನಮ್ಮ ಏನ್ ಬೇಸ್ಗಳಿರ್ತಾವಲ್ಲ ನಮ್ಮ ಬೇರುಗಳನ್ನ ಗಟ್ಟಿಯಾಗಿ ಇಟ್ಕೊಳ್ಳೋರನ್ನ ನಮ್ ಜೊತೆಗೆ ಇಟ್ಕೊಳ್ಳೋಣ ಅಂತ ಈ ಮೂಲಕ ನಾ ಎಲ್ರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.